Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಓಂ ಗಂ ಗಣಪತಿಯೇ ನಮಃ ಅಥವಾ ಓಂ ಶನೀಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿ ನವೆಂಬರ್ ರಾಶಿ ಭವಿಷ್ಯವನ್ನು. ಬನ್ನಿ ನೋಡೋಣ. ಇಂದು ನಾವು ಕುಂಭರಾಶಿಯವರ ಬಗ್ಗೆ ತಿಳಿಯೋಣ. ಕುಂಭರಾಶಿಯವರಿಗೆ ಶೀಘ್ರದಲ್ಲೇ ಏನಾಗಲಿದೆ ಎಂದರೆ, ಅವಳು ನಿಮ್ಮ ಮನೆಯ ಸುತ್ತಲೂ ಅಲೆದಾಡುತ್ತಾಳೆ. ಅವಳು ಯಾರು ಮತ್ತು ಅವಳು ಏಕೆ ಅಲೆದಾಡುತ್ತಿದ್ದಾಳೆ ನಿಮಗೆ ತಿಳಿದಿದ್ದರೆ ನಿಮ್ಮ ಕಾಲುಗಳು ಮತ್ತು ಕೈಗಳು ನಡುಗುತ್ತದೆ. ಈ ವಿಡಿಯೋವನ್ನು ಮಾತ್ರ ನೋಡಿ. ಒಂದು ದೈವಿಕ ಶಕ್ತಿ ನಿಮ್ಮ ಮನೆಗೆ ಪ್ರವೇಶಿಸಲಿದೆ ಅಂತಾನೆ ಹೇಳ್ಬೋದು. ಈ ದೈವಿಕ ಶಕ್ತಿ ಈಗಾಗಲೇ ನಿಮ್ಮ ಕಡೆಗೆ ಕರುಣೆ ಮತ್ತು ಕೃಪೆಯನ್ನು ತೋರಿಸಲು ಪ್ರಾರಂಭಿಸಿದೆ ಮತ್ತು ನಿಮ್ಮ ಮನೆಗೆ ಪ್ರವೇಶಿಸುವುದನ್ನು ನಿಲ್ಲಿಸಿರುವ ಏಕೈಕ ವಿಷಯವೆಂದರೆ ಅನಾದಿ ಕಾಲದಿಂದಲೂ ನಿಮ್ಮ ಮೇಲಿರುವ ಯಾವುದೋ ದೈವಿಕ ಶಕ್ತಿ. ಆ ದೈವಿಕ ಶಕ್ತಿ ಯಾವಾಗಲೂ ನಿಮ್ಮನ್ನು ತಲುಪಲು ಕಾಯುತ್ತಿದೆ. ಇದು ನಿಮ್ಮ ಜೀವದಲ್ಲಿನ ಜೀವನದಲ್ಲಿನ ಕಷ್ಟಗಳನ್ನು ಸಹ ತೆಗೆದುಹಾಕುತ್ತದೆ ಮತ್ತು ಈ ದೈವಿಕ ಶಕ್ತಿಯು ನಿಮ್ಮ ಬಳಿಗೆ ಚೆನ್ನಾಗಿ ಬರುತ್ತದೆ. ನಿಮಗೆ ಬರುವ ಪ್ರತಿಯೊಂದು ಅಪಾಯದಿಂದ ನಿಮ್ಮನ್ನು ರಕ್ಷಿಸುತ್ತದೆ ಮತ್ತು ನಿಮ್ಮನ್ನು ತಂಪಾಗಿ ಇಡುತ್ತದೆ. ಮುಂದಿನ ಹತ್ತು ದಿನಗಳಲ್ಲಿ ಆ ದೈವಿಕ ಶಕ್ತಿಯು ನಿಮ್ಮ ಮನೆಗೆ ಪ್ರವೇಶಿಸುತ್ತದೆ. ಆ ದೇವಿಯ ಶಕ್ತಿಯ ಬಗ್ಗೆ ಪ್ರತಿಯೊಂದು ಚಿಹ್ನೆಯಲ್ಲೂ ನೀವು ಚೆನ್ನಾಗಿ ತಿಳಿದುಕೊಳ್ಳುವಿರಿ. ಆ ದೈವಿಕ ಶಕ್ತಿಯು ನಿಮ್ಮ ಜೀವನವನ್ನು ಬಹಳ ಮೌನವಾಗಿ ಪ್ರವೇಶಿಸುತ್ತದೆ. ಆದರೆ ನೀವು ಆ ದೈವಿಕ ಶಕ್ತಿಯನ್ನು ಗುರುತಿಸದಿದ್ದರೆ ನಿಮ್ಮ ಜೀವನದಲ್ಲಿ ಬಂದಿರುವ ಸಂತೋಷವು ಅಷ್ಟೇ ಮೌನವಾಗಿ ಕಣ್ಮರೆಯಾಗಬಹುದು. ಹಾಗಾದರೆ ಕುಂಭರಾಶಿಯವರು ಯಾವ ಮುನ್ನೆಚ್ಚರಿಕೆಯನ್ನು ತೆಗೆದುಕೊಳ್ಳಬೇಕು? ದೈವಿಕ ಶಕ್ತಿಯು ನಿಮ್ಮಲ್ಲಿದೆ ಎಂದು ನೀವು ಪಡೆಯುವ ಚಿಹ್ನೆಗಳು ಯಾವುವು? ಈ ವಿಡಿಯೋದಲ್ಲಿ ಮನೆಯೊಳಗೆ ಬಂದಿರುವ ಎಲ್ಲವನ್ನು ಬಹಳ ಸ್ಪಷ್ಟವಾಗಿ ನಿಮಗೆ ತಿಳಿಸುತ್ತೇನೆ ಸ್ನೇಹಿತರೆ. ಮೊದಲು ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ, ಕುಟುಂಬ ಸದಸ್ಯರಿಗೆ ಹಂಚಿಕೊಳ್ಳಿ. ಸ್ನೇಹ ಮತ್ತು ಈ ಚಾನಲ್ಗೆ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಕೇಳ್ಕೊತೀನಿ. ಆಗ ಮಾತ್ರ ಹೇಳುವ ಎಲ್ಲ ವಿಷಯವೂ ನಿಮಗೆ ಸ್ಪಷ್ಟವಾಗಿ ಅರ್ಥವಾಗುತ್ತದೆ. ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ ಅಥವಾ ಜೈ ಮಹಾಲಕ್ಷ್ಮಿ ಅಂತ ಕಮೆಂಟ್ ಮಾಡಿ, ನಿಮ್ಮ ಮನೆ ದೇವರು ಕಮೆಂಟ್ ಮಾಡಿ, ಯಾವುದಾದ್ರೂ ಸರಿ, ಓಕೆನಾ? ಈಗ ನಮ್ಮನ್ನು ಬೆಂಬಲಿಸಿ. ಕುಂಭರಾಶಿ ಧನಿಷ್ಠ, ಶತಭಿಷ, ಪೂರ್ವಭಾದ್ರ ಮತ್ತು ಪಾದಗಳನ್ನು ನ ಪೂರ್ವ ಭಾದ್ರಪದ ನಕ್ಷತ್ರಗಳ ಪಾದಗಳನ್ನು ಒಳಗೊಂಡಿದೆ. ಧನಿಷ್ಠ ನಕ್ಷತ್ರದ ಮೂರನೇ ಮತ್ತು ನಾಲ್ಕನೇ ಪಾದಗಳು, ಶತಭಿಷ ನಕ್ಷತ್ರದ ಎಲ್ಲ ನಾಲ್ಕು ಪಾದಗಳು ಮತ್ತು ಪೂರ್ವ ಭಾದ್ರಪದ ನಕ್ಷತ್ರದ ಮೊದಲ, ಎರಡನೇ ಮತ್ತು ಮೂರನೇ ಪಾದಗಳು ಕುಂಭರಾಶಿಯ ಪಾದಗಳಾಗಿವೆ. ಈ ರಾಶಿ ಚಕ್ರದ ಅಧಿಪತಿ ಶನಿಯಾಗಿರುವುದರಿಂದ ಕುಂಭರಾಶಿಯವರಿಗೆ ತಾಳ್ಮೆ ಹೆಚ್ಚು. ಅವರು ತಾಳ್ಮೆ ಕಳೆದುಕೊಂಡಾಗ ಕೋಪವು ಅವರಿಗೆ ವಿಪತ್ತು ಎಂದು ಹೇಳಬಹುದು. ವಿಶೇಷವಾಗಿ ಈ ಕುಂಭರಾಶಿಯವರಿಗೆ ತಮ್ಮ ಮೇಲೆ ಯಾವುದೇ ನಂಬಿಕೆ ಇರುವುದಿಲ್ಲ. ನೀವು ಇತರರನ್ನು ಹೆಚ್ಚು ನಂಬಿದಷ್ಟು ನೀವು ಅವರನ್ನು ಕಡಿಮೆ ನಂಬುತ್ತೀರಿ. ಆದ್ದರಿಂದ ನೀವು ಕುಂಭರಾಶಿಯವರಾಗಿದ್ದರೆ ನೀವು ಕೆಲವು ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ.
ಅದಕ್ಕಾಗಿಯೇ ನೀವು ಬಯಸಿದ್ದನ್ನು ಸಾಧಿಲು ಸಾಧಿಸಲು ಪ್ರಯತ್ನಿಸುತ್ತಿದ್ದೀರಿ. ಮುಂದೆ ಸಾಗದೆ ನೀವು ಅಲ್ಲಿಯೇ ನಿಲ್ಲುವುದು ಸಹ ಸಂಭವಿಸುತ್ತದೆ. ಕುಂಭರಾಶಿಯವರಿಗೆ ಒಳ್ಳೆಯ ದಿನಗಳು ಬರುತ್ತಿವೆ ಎಂಬುದನ್ನು ಮರೆಯಬೇಡಿ. ಇಲ್ಲಿಯವರೆಗೆ ನೀವು ಅನೇಕ ರೀತಿಯ ತೊಂದರೆಗಳನ್ನು ಎದುರಿಸಿದ್ದೀರಿ. ಆದಾಗ್ಯೂ ನೀವು ನಗುನಗುತ್ತಾ ಮತ್ತು ನಿಮ್ಮ ತಾಳ್ಮೆ ಮತ್ತು ಸಹಿಷ್ಣುತೆಯಿಂದ ಮುಂದುವರಿಯುತ್ತಿದ್ದೀರಿ. ಅಲ್ಲದೆ ಅನೇಕ ರೀತಿಯ ತೀವ್ರ ತೊಂದರೆಗಳನ್ನು ಎದುರಿಸುತ್ತಿದ್ದರೂ ನೀವು ಬಯಸಿದ್ದನ್ನು ಸಾಧಿಸುತ್ತೀರಿ ಮತ್ತು ಎಲ್ಲಿಂದಲೋ ಮುಂದುವರಿಯುತ್ತೀರಿ ಎಂಬುದನ್ನು ಮರೆಯಬೇಡಿ. ಅಲ್ಲದೆ ಈ ಕುಂಭರಾಶಿಯವರಿಗೆ ದೇವರನ್ನು ಪೂಜಿಸುವುದು ಬಹಳಷ್ಟು ಅರ್ಥವನ್ನು ನೀಡುತ್ತದೆ. ಬಹಳ ಮುಖ್ಯವಾದ ವಿಷಯ, ನೀವು ಪ್ರತಿದಿನ ದೇವರನ್ನು ಪೂಜಿಸಿದರೆ ದೇವರ ಸಹಾಯ ಖಂಡಿತವಾಗಿಯೂ ನಿಮ್ಮೊಂದಿಗೆ ಇರುತ್ತದೆ. ಇದನ್ನು ನೆನಪಿಡಿ. ಇದಲ್ಲದೆ ಈ ಕುಂಭರಾಶಿಯವರು ಯಾರೇ ಆಗಿರಲಿ, ನೀವು ನಿಮ್ಮ ಸುತ್ತಮುತ್ತಲಿನವರನ್ನು ನಂಬುವಷ್ಟು ನಿಮ್ಮನ್ನು ನಂಬುವುದಿಲ್ಲ. ಇಂದಿನಿಂದ ನೀವು ಒಗ್ಗಿಕೊಳ್ಳಬೇಕಾದ ಎರಡು ಪ್ರಮುಖ ವಿಷಯಗಳು ಯಾವುವು? ಮೊದಲನೆಯದಾಗಿ ದೇವರನ್ನು ಆರಾಧಿಸಿ ಮತ್ತು ಎರಡನೆಯದಾಗಿ ನಿಮ್ಮನ್ನು ನಂಬಿರಿ. ನೀವು ನಿಮ್ಮನ್ನು ನಂಬಲು ಪ್ರಾರಂಭಿಸಿದಾಗ ಮಾತ್ರ ನೀವು ಬಯಸಿದರಲ್ಲಿ ಯಶಸ್ಸನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ಆದ್ದರಿಂದ ಇಲ್ಲಿಂದ ಇದು ಕುಂಭರಾಶಿಯವರೇ, ನೀವು ನಿಜವಾಗಿಯೂ ನೀವು ಬಯಸಿ ಬಯಸಿದ್ರಲ್ಲಿ ಯಶಸ್ಸನ್ನು ಸಾಧಿಸಲು ಬಯಸಿದರೆ ದೇವರನ್ನು ಪೂಜಿಸುವುದರ ಜೊತೆಗೆ ನಿಮ್ಮನ್ನು ನಂಬಲು ಪ್ರಾರಂಭಿಸಿ. ನೀವು ಮಾಡುತ್ತಿರುವ ಇನ್ನೊಂದು ತಪ್ಪು ಎಂದರೆ ನೀವು ಅನುಮಾನದಲ್ಲಿಯೇ ಇರುತ್ತೀರಿ ಮತ್ತು ನಿಮ್ಮನ್ನು ಅನುಮಾನಿಸುತ್ತೀರಿ. ದೇವರನ್ನು ಪೂಜಿಸಿದ ನಂತರವೂ ಇದು ಸಂಭವಿಸುತ್ತದೆ ಅಥವಾ ಇಲ್ಲವೇ ಎಂದು ನಿಮ್ಮ ಮನಸ್ಸಿನಲ್ಲಿ ಅನುಮಾನವನ್ನು ವ್ಯಕ್ತಪಡಿಸುತ್ತಲೇ ಇರುತ್ತೀರಿ ಮತ್ತು ಆ ಅನುಮಾನವನ್ನು ನಿಮ್ಮ ಮನಸ್ಸಿನಲ್ಲಿ ಇಟ್ಟುಕೊಂಡು ಕೆಲಸಗಳನ್ನು ಮಾಡುತ್ತಲೇ ಇರುತ್ತೀರಿ. ಹೀಗೆ ಮಾಡುವುದರಿಂದ ಮಾತ್ರ ನೀವು ಅನೇಕ ರೀತಿಯ ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ ಸ್ನೇಹಿತರೆ. ಆದ್ದರಿಂದ ಇಂದಿನಿಂದ ದೇವರನ್ನು ನಂಬಲು ಪ್ರಾರಂಭಿಸಿ. ಅಲ್ಲದೆ ನಿಮ್ಮನ್ನು ನೀವು ಹೆಚ್ಚು ನಂಬಲು ಪ್ರಾರಂಭಿಸಿ. ನೀವು ನಂಬುವವರನ್ನು ನೀವು ನಂಬುವುದನ್ನು ಮುಂದುವರಿಸುತ್ತೀರಿ. ಸಾಧ್ಯವಾದಷ್ಟು ಅವರನ್ನು ತಪ್ಪಿಸಲು ಪ್ರಯತ್ನಿಸಿ, ಏಕೆಂದರೆ ನೀವು ಹೆಚ್ಚು ನಂಬುವವರು ನಿಮ್ಮನ್ನು ಕೆಡವಲು ಪ್ರಯತ್ನಿಸುತ್ತಾರೆ. ಆದಾಗ್ಯೂ ಕುಂಭರಾಶಿಯವರೇ, ಮುಂದಿನ ಹತ್ತು ದಿನಗಳಲ್ಲಿ ಏನಾದರೂ ಒಳ್ಳೆಯದು ಸಂಭವಿಸುತ್ತದೆ. ಆಲ್ರೆಡಿ ಇವಾಗ ಗುರುಬಲ ಇದೆ, ಹಾಗಾಗಿ ನಿಮಗೆ ಒಳ್ಳೆಯ ಫಲ ಸಿಗುತ್ತೆ ಅಂತ ಹೇಳ್ಬೋದು. ವಾಸ್ತವವಾಗಿ ಈ ದೈವಿಕ ಶಕ್ತಿ ನಿಮ್ಮ ಸುತ್ತಲೂ ಇದೆ. ಆದ್ದರಿಂದ ನೀವು ಯಾವುದೇ ಅಪಾಯ ಅಥವಾ ಯಾವುದೇ ಕಷ್ಟವನ್ನು ಎದುರಿಸಿದರೆ ಅವಳು ತಾನೇ ಹೋರಾಡುತ್ತಾಳೆ. ನೀವು ಇಲ್ಲಿಯವರೆಗೆ ಎದುರಿಸಿದ ಕಷ್ಟಗಳು ಸಾಕು. ಈಗ ನೀವು ಹೊಂದಿರುವ ಎಲ್ಲ ಕಷ್ಟಗಳು ಆ ದೈವಿಕ ಶಕ್ತಿ ಅದನ್ನು ಪರಿಶೀಲಿಸಿದರೆ ಆ ದೈವಿಕ ಶಕ್ತಿ ನಿಮ್ಮ ಮನೆಗೆ ಹೇಗೆ ಪ್ರವೇಶಿಸುತ್ತದೆ ಮತ್ತು ನಿಜವಾಗಿಯೂ ಪ್ರವೇಶಿಸಿದೆಯೋ ಇಲ್ಲವೋ ಎಂಬುದನ್ನು ಈಗ ತಿಳಿದುಕೊಳ್ಳೋಣ. ದೇವಿಯು ನಿಮ್ಮ ಮನೆಗೆ ಬರುವ ಮೊದಲು ಕೆಲವು ಚಿಹ್ನೆಗಳನ್ನು ಕಳುಹಿಸುತ್ತಾಳೆ. ಮೊದಲ ಚಿಹ್ನೆ ಎಂದರೆ ನಿಮ್ಮ ಮನಸ್ಸು ಇದ್ದಕ್ಕಿದ್ದಂತೆ ಆಧ್ಯಾತ್ಮಿಕತೆಯ ಕಡೆಗೆ ತಿರುಗುತ್ತದೆ. ಇದರರ್ಥ ನಿಮ್ಮ ಮನಸ್ಸು ಮತ್ತು ನಿಮ್ಮ ಹೃದಯ ಎರಡು ದೇವರು ಕಡೆಗೆ ಹೆಚ್ಚು ಒಲವು ತೋರುತ್ತದೆ. ನೀವು ಪೂಜೆ ಮಾಡಲು ದೇವಸ್ಥಾನಕ್ಕೆ ಹೋದಾಗ ಮತ್ತು ನೀವು ದೇವರ ಬಳಿ ಇರುವಾಗ ನಿಮ್ಮ ಮನಸ್ಸಿನಲ್ಲಿ ಶಾಂತಿಯ ಭಾವನೆಯನ್ನು ಅನುಭವಿಸುವಿರಿ. ಅಲ್ಲದೆ ನೀವು ನಿದ್ರೆಯಲ್ಲಿ ಎಚ್ಚರಗೊಳ್ಳುವ ಇನ್ನೊಂದು ಚಿಹ್ನೆ ಏನು? ನೀವು ನಿದ್ರೆಯಲ್ಲಿ ಎಚ್ಚರವಾದಾಗ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ನೀವು ಹೆಚ್ಚು ಎಚ್ಚರವಾಗುತ್ತೀರಿ. ಬೆಳಗಿನ ಜಾವ ಮೂರರಿಂದ ಐದು ಗಂಟೆಯ ನಡುವಿನ ಸಮಯವನ್ನು ಬ್ರಹ್ಮ ಮುಹೂರ್ತ ಎಂದು ಕರೆಯಲಾಗುತ್ತದೆ. ಅಂದರೆ ಬ್ರಾಹ್ಮಿ ಮುಹೂರ್ತ ಅಂತ ಕರೀತಾರೆ. ಮುಂಜಾನೆ ನಿಮಗೆ ತಿಳಿಯದೆ ನೀವು ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ಎಚ್ಚರಗೊಳ್ಳುತ್ತೀರಿ. ಇದಲ್ಲದೆ ನೀವು ಬಹಳಷ್ಟು ಕೆಟ್ಟ ಮಾತುಗಳನ್ನು ಮಾತನಾಡುವವರು, ಇತರರ ಬಗ್ಗೆ ಕೆಟ್ಟದಾಗಿ ಮಾತನಾಡುವವರು ಮತ್ತು ಇತರರು ಮಾಡುವ ಅನ್ಯಾಯವನ್ನು ನೀವು ಸಹಿಸುವುದಿಲ್ಲ. ನೀವು ಕೋಪಗೊಳ್ಳುತ್ತೀರಿ. ಕೋಪವು ನಮಗೆ ಬರುವ ತೀವ್ರ ಕೋಪವಲ್ಲ. ಜನರು ಏಕೆ ಏಕೆ ಮಾ ಹೀಗೆ ಮಾತನಾಡುವಾಗ ನಿಮಗೆ ಹೆಚ್ಚು ಮಾತನಾಡುವ ಅಗತ್ಯವಿಲ್ಲ ಎಂದು ನಿಮಗೆ ಖಂಡಿತ ಅನಿಸುತ್ತದೆ. ನೀವು ಹೆಚ್ಚಾಗಿ ಒಂಟಿಯಾಗಿರಲು ಇಷ್ಟಪಡುತ್ತೀರಿ. ನಿಮಗೆ ತುಂಬ ಹತ್ತಿರವಿರುವವರೊಂದಿಗೆ ಇರಬೇಕೆಂದು ನಿಮಗೆ ಅನಿಸುತ್ತದೆ. ಹೆಚ್ಚಿನ ಸಮಯ ನೀವು ಜನರ ನಡುವೆ ಹೋಗುವುದಿಲ್ಲ, ಏಕೆಂದರೆ ನೀವು ಒಂಟಿಯಾಗಿದ್ದರೆ ಮತ್ತು ದೇವರನ್ನು ನೆನಪಿಸಿಕೊಂಡರೆ, ಅವಳನ್ನು ನಿಮ್ಮೊಂದಿಗೆ ಹೊಂದಿದ್ದರೆ ಹೊಂದಿದ್ದರೆ ನಿಮಗೆ ನೀವು ನಿಮಗೆ ಬೇರೇನೂ ಅಗತ್ಯವಿಲ್ಲ ಎಂಬ ಭಾವನೆ ನಿಮಗೆ ಇರುತ್ತದೆ. ಅದೇ ರೀತಿ ನಿಮಗೆ ಹಣಕ್ಕೆ ಸಂಬಂಧಿಸಿದ ಕೆಲವು ರೀತಿಯ ವೆಚ್ಚಗಳು ಇರುತ್ತದೆ. ಅದು ಕೂಡ ಒಳ್ಳೆಯದು. ದೇವಸ್ಥಾನಕ್ಕೆ ಅಥವಾ ಇನ್ನೇ ಇನ್ನೇನಾದರೂ ಹೋಗುವುದು ಹೇಗೆ? ಅವರು ಯಾವುದಕ್ಕೂ ಹಣ ನೀಡಲು ಉತ್ಸುಕರಾಗಿರುತ್ತಾರೆ. ಆ ಸಮಯದಲ್ಲಿ ನಿಮ್ಮ ಶಕ್ತಿಗೆ ಅನುಗುಣವಾಗಿ ಸಹಾಯ ಮಾಡಲು ಹಿಂಜರಿಯಬೇಡಿ. ಅದಲ್ಲದೆ ನೀವು ಹೆಚ್ಚಾಗಿ ಜನರ ಮಧ್ಯದಲ್ಲಿ ಕುಳಿತುಕೊಳ್ಳುವುದಿಲ್ಲ. ಅವರು ಮಾತನಾಡುವ ಅನಗತ್ಯ ಮಾತುಗಳಲ್ಲಿ ನಿಮಗೆ ಯಾವುದೂ ಆಸಕ್ತಿ ಇರುವುದಿಲ್ಲ. ನೀವು ಅವರಿಗೆ ದೀರ್ಘಕಾಲ ಸೇವೆ ಮಾಡುತ್ತೀರಿ, ದೇವರನ್ನು ನೆನಪಿಸಿಕೊಳ್ಳುತ್ತೀರಿ, ಒಳ್ಳೆಯ ಮಾತುಗಳನ್ನು ಕೇಳುತ್ತೀರಿ, ಒಂಟಿಯಾಗಿರುತ್ತೀರಿ ಮತ್ತು ಶಾಂತಿಯುತವಾಗಿ ಧ್ಯಾನ ಮಾಡುತ್ತೀರಿ. ನಿಮಗೆ ಸಾಕಷ್ಟು ಮನಸ್ಸು ಇರುತ್ತದೆ. ಅಲ್ಲಿಯೇ ಮನುಷ್ಯ ಯಾವಾಗಲೂ ಹಣ ಮತ್ತು ದುರಾಸೆಯ ಆಲೋಚನೆಗಳ ಬಗ್ಗೆ ಯೋಚಿಸುತ್ತಿರುತ್ತಾನೆ ಎಂದು ನಾವು ಅರ್ಥ ಮಾಡಿಕೊಳ್ಳುತ್ತೇವೆ. ಒಬ್ಬ ವ್ಯಕ್ತಿಯು ಹೆಚ್ಚಾಗಿ ತನ್ನ ಮನಸ್ಸನ್ನು ನಾನು ಅದನ್ನು ಹೇಗೆ ಪಡೆಯಬಹುದು ಮತ್ತು ನಾನು ಅದನ್ನು ಹೇಗೆ ಪಡೆಯಬಹುದು ಎಂದು ಹೇಳುತ್ತಲೇ ಇರುತ್ತಾನೆ. ಆದರೆ ಆಸೆ ತೃಪ್ತಿಗೊಂಡಾಗ ಅವನು ಉತ್ತಮ ಮಾರ್ಗದಲ್ಲಿ ನಡೆಯುತ್ತಾನೆ. ಆ ಸಮಯದಲ್ಲಿ ಈ ಎಲ್ಲ ವಿಷಯಗಳು ಒಬ್ಬ ವ್ಯಕ್ತಿಗೆ ಹೆಚ್ಚು ಪ್ರವೇಶಿಸಬಹುದಾಗಿದೆ. ಆದ್ದರಿಂದ ನೀವು ಎಲ್ಲ ಚಿಹ್ನೆಗಳನ್ನು ಬಹಳ ಸುಲಭವಾಗಿ ತಿಳಿದುಕೊಳ್ಳುವಿರಿ. ಈ ಚಿಹ್ನೆಗಳು ನಿಮ್ಮ ಬಳಿಗೆ ಬರಲು ಪ್ರಾರಂಭಿಸಿದರೆ ದೈವಿಕ ಶಕ್ತಿಯು ನಿಮ್ಮ ಮನೆಗೆ ಪ್ರವೇಶಿಸಿದೆ ಮತ್ತು ಅಲ್ಲಿಂದ ನಿಮಗೆ ಯಾವುದೇ ತೊಂದರೆಗಳಿಲ್ಲ ಎಂದು ಅರ್ಥ ಮಾಡಿಕೊಳ್ಳಿ. ಅಲ್ಲಿಯವರೆಗೂ ನೀವು ಮಾಡುತ್ತಿದ್ದ ಪ್ರತಿಯೊಂದು ಕೆಲಸದಲ್ಲಿ ಬಂದ ಎಲ್ಲ ಅಡೆತಡೆಗಳು ಸಹ ತೆಗೆದುಹಾಕಲ್ಪಡುತ್ತದೆ. ನಿಮಗೆ ಯಾವುದೇ ಸಮಸ್ಯೆಗಳಿಲ್ಲ. ನಿಮ್ಮ ಕುಟುಂಬದ ವಿಷಯದಲ್ಲಿ ನಿಮ್ಮ ಮಕ್ಕಳು ಮತ್ತು ಪೋಷಕರೊಂದಿಗಿನ ನಿಮ್ಮ ಸಂಬಂಧಗಳು ಸಹ ಸುಧಾರಿಸುತ್ತವೆ. ನೀವು ಒಂದು ಹೆಜ್ಜೆ ಇಡಲು ಯೋಚಿಸುತ್ತಿದ್ದರೆ ಇದು ಒಳ್ಳೆಯ ಅವಕಾಶ. ನಿಮಗೆ ಬಡ್ಡಿ ಅಥವಾ ಸಂಬಳ ಹೆಚ್ಚು ಸಿಗಬಹುದು. ಕೆಲಸ ಇನ್ನು ಮುಂದೆ ನಡೆಯುವುದಿಲ್ಲ. ನೀವು ಭಾವಿಸಿ ಅದನ್ನು ಬಿಟ್ಟರೆ ಪ್ರತಿಯೊಂದು ಕೆಲಸವೂ ನಿಮಗೆ ತಿಳಿಯದ ಸರಾಗವಾಗಿ ನಡೆಯುತ್ತದೆ. ನಿಮಗೆ ತಿಳಿಯದೆ ಎಲ್ಲವೂ ಅವಳ ಕೃಪೆಯಿಂದ ನಿಮಗೆ ಬರುತ್ತದೆ ಮತ್ತು ಆ ದೇವತೆ ನಿಮ್ಮ ಕುಲದೇವತೆ. ಯಾರು ಕೆಲವರಿಗೆ ತಾಯಿ ಕುಲದೇವತೆ, ಕೆಲವರಿಗೆ ಭಗವಂತ ಕುಲದೇವತೆ, ಅವರು ಕುಲದೇವರುಗಳು. ಈ ರಾಶಿ ಚಕ್ರದ ಜನರು ತಮ್ಮ ಕುಲದೇವರು ಯಾರೆಂದು ತಿಳಿದುಕೊಂಡು ಅವರನ್ನು ಪೂಜಿಸಬೇಕು. ನಿಮ್ಮ ಕುಲದೇವರು ನಿಮ್ಮ ಮನೆಗೆ ಪ್ರವೇಶಿಸುವ ಸಮಯ ಬಂದಿದೆ. ಆದರೆ ಈ ಆಧುನಿಕ ಜೀವನ ಶೈಲಿಯಲ್ಲಿ ಅನೇಕ ಜನರಿಗೆ ತಮ್ಮ ಕುಲದೇವರು ಯಾರೆಂದು ತಿಳಿದಿಲ್ಲ. ತಮ್ಮ ಅಜ್ಜ ಅಜ್ಜಿಯರ ಕಾಲದಿಂದಲೂ ಬಂದಿರುವ ಪದ್ಧತಿಗಳು ಮತ್ತು ಸಂಪ್ರದಾಯಗಳನ್ನು ಮರೆತು ಬಿಟ್ಟಿರುವುದರಿಂದ ಈ ಪರಿಸ್ಥಿತಿ ಉದ್ಭವಿಸಿದೆ. ಈ ರಾಶಿಚಕ್ರದ ಜನರು ತಮ್ಮ ಕುಲದೇವರನ್ನು ತಿಳಿದುಕೊಳ್ಳಲು ಕೆಲವು ಮಾರ್ಗಗಳಿವೆ. ನಿಮ್ಮ ಕುಟುಂಬದಲ್ಲಿ ಹಿರಿಯರಿದ್ದರೆ ಅವರನ್ನು ಸಂಪರ್ಕಿಸಿ. ಅವರು ನಿಮ್ಮ ಕುಲದೇವರು ಮತ್ತು ಅದರ ಇತಿಹಾಸ ಮತ್ತು ಪೂಜಾ ವಿಧಾನಗಳ ಬಗ್ಗೆ ತಿಳಿದಿರಬೇಕು. ನಿಮಗೆ ತಿಳಿದಿರಬಹುದು, ನಿಮ್ಮ ಮನೆಯಲ್ಲಿ ಹಳೆಯ ಪೂಜಾ ಪ್ರತಿಕ್ರಿಯೆಗಳು, ಜಾತಕಗಳು ಅಥವಾ ವಂಶವೃಕ್ಷಗಳಿದ್ದರೆ ಅವುಗಳನ್ನು ಪರಿಶೀಲಿಸಿ. ಕೆಲವೊಮ್ಮೆ ಅವರು ಕುಲದೇವತೆಯ ಹೆಸರು ಅಥವಾ ಪೂಜಾ ಸ್ಥಳದ ಬಗ್ಗೆ ಮಾಹಿತಿಯನ್ನು ಹೊಂದಿರಬಹುದು. ಈ ರಾಶಿಚಕ್ರ ಚಿಹ್ನೆಯಾಗಿ ನಿಮಗೆ ತಿಳಿದಿರುವ ಪ್ರಸಿದ್ಧ ದೇವಾಲಯಗಳು, ಪುರೋಹಿತರು ಅಥವಾ ಹಿರಿಯರನ್ನು ಸಂಪರ್ಕಿಸಿ. ಅವರು ನಿಮ್ಮ ಗೋತ್ರವನ್ನು ಆಧರಿಸಿ ನಿಮ್ಮ ಕುಲದೇವತೆಯ ಬಗ್ಗೆ ಕೆಲವು ಸಲಹೆಗಳನ್ನು ನೀಡಬಹುದು. ಸ್ನೇಹಿತರೆ, ಈ ರಾಶಿಚಕ್ರ ಚಿಹ್ನೆಗಳು ತಮ್ಮ ಕುಲದೇವತೆಯನ್ನು ಗುರುತಿಸಿದ ನಂತರ ನಿಯಮಿತವಾಗಿ ತಮ್ಮ ಕುಲದೇವತೆಯನ್ನು ಪೂಜಿಸುವುದು ಬಹಳ ಮುಖ್ಯ. ಕುಲದೇವತೆ ಪೂಜೆಗೆ ಕೆಲವು ಮೂಲಭೂತ ನಿಯಮಗಳು ಮತ್ತು ವಿಧಾನಗಳಿವೆ. ಸಾಧ್ಯವಾದರೆ ಪ್ರತಿದಿನ ಅಥವಾ ವಾರಕ್ಕೊಮ್ಮೆ ಪೂಜೆ ಮಾಡಿ ದೀಪ ಬೆಳಗಿಸಿ, ಧೂಪ ದ್ರವ್ಯ ಅರ್ಪಿಸಿ, ನಮಸ್ಕಾರ ಮಾಡಿ. ಇದು ನಿಮ್ಮ ದೈನಂದಿನ ಜೀವನದಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ತುಂಬುತ್ತದೆ. ಕುಲದೇವತೆಗೆ ಸಂಬಂಧಿಸಿದ ಹಬ್ಬಗಳನ್ನು ಜಯಂತಿ ದಿನಗಳು ಅಥವಾ ಪೂರ್ಣಿಮಾ, ಅಮಾವಾಸ್ಯೆಯಂತಹ ವಿಶೇಷ ದಿನಗಳಲ್ಲಿ ಮಾಡಬೇಕು. ಕುಲದೇವತೆಗೆ ಇಷ್ಟವಾಗುವ ಕಾಣಿಕೆಗಳನ್ನು ಅರ್ಪಿಸುವುದು ಒಳ್ಳೆಯದು. ಇದು ಅವರ ಅನುಗ್ರಹವನ್ನು ಪಡೆಯಲು ಸಹಾಯ ಮಾಡುತ್ತದೆ. ಪೂಜಾ ಸ್ಥಳ ಮತ್ತು ದೇವತೆಯ ಚಿತ್ರ ಅಥವಾ ವಿಗ್ರಹ ಯಾವಾಗಲೂ ಸ್ವಚ್ಛವಾಗಿರಬೇಕು. ಪೂಜೆ ಮಾಡುವಾಗ ಒಬ್ಬರು ಪೂರ್ಣ ಭಯ ಮತ್ತು ಭಕ್ತಿಯಿಂದ ಇರಬೇಕು. ಕುಲದೇವತೆಯ ದೇವಾಲಯಕ್ಕೆ ಭೇಟಿ ನೀಡುವುದು ಸಾಧ್ಯವಾಗದಲ್ಲಿ ನಿಮ್ಮ ಕುಲದೇವತೆಯನ್ನು ಪೂಜಿಸುವ ದೇವಾಲಯಕ್ಕೆ ಭೇಟಿ ನೀಡಿ, ಅಲ್ಲಿ ಪೂಜೆ ಮಾಡಿ. ಇದು ಕುಟುಂಬದ ಐಕ್ಯತೆಯನ್ನು ಹೆಚ್ಚಿಸುತ್ತದೆ ಮತ್ತು ತಲೆಮುಡಿ ಹಾಕುವ ಸಂಪ್ರದಾಯವನ್ನು ಮುಂದುವರಿಸಿ. ಯಾವುದೇ ಪ್ರಮುಖ ಕೆಲಸವನ್ನು ಪ್ರಾರಂಭಿಸುವ ಮೊದಲು ಅಥವಾ ಶುಭ ಕಾರ್ಯಗಳನ್ನು ಮಾಡುವ ಮೊದಲು ಕುಲದೇವತೆಗೆ ಪ್ರತಿಜ್ಞೆ ಮಾಡುವುದು ಶುಭ. ಈ ರಾಶಿ ಚಕ್ರ ಚಿಹ್ನೆಯ ಜನರು ಮಾಡಬಾರದ ತಪ್ಪುಗಳನ್ನು ಕುಲದೇವತೆ ಮನೆಯಿಂದ ಹೊರಗೆ ಹೋಗಬಾರದು ಎಂದರೆ ಈ ರಾಶಿ ಚಕ್ರ ಚಿಹ್ನೆ ಕೆಲವು ತಪ್ಪುಗಳನ್ನು ಮಾಡಬಾರದು. ಈ ತಪ್ಪುಗಳು ಕುಲದೇವತೆಯನ್ನು ಅಗೌರವಿಸುತ್ತದೆ ಮತ್ತು ಆಶೀರ್ವಾದವನ್ನು ಕಸಿದುಕೊಳ್ಳುತ್ತದೆ ಎಂದು ನಂಬಲಾಗಿದೆ. ನಿಮಗೆ ತಿಳಿದಿದ್ದರೂ ಸಹ ಕುಲದೇವತೆಯನ್ನು ಪೂಜಿಸದಿರುವುದು ದೊಡ್ಡ ತಪ್ಪು. ಇದು ದೈವಿಕ ಶಕ್ತಿಯನ್ನು ಕಸಿದುಕೊಳ್ಳುತ್ತದೆ. ಪೂಜಾ ಸ್ಥಳ ಅಥವಾ ಮನೆ ಪರಿಸರವು ಅಶುದ್ಧವಾಗಿರಬಾರದು. ಅಶುದ್ಧ ವಸ್ತುಗಳನ್ನು ಬಳಸಬಾರದು. ಕುಲದೇವತೆಯ ಬಗ್ಗೆ ಅಗೌರವಯುತವಾಗಿ ಮಾತನಾಡಬಾರದು ಅಥವಾ ಇತರರನ್ನು ಅವಮಾನಿಸಬಾರದು. ಪೂಜಾ ದಿನಗಳಲ್ಲಿ ಅಥವಾ ಪೂಜಾ ಸ್ಥಳದಲ್ಲಿ ಮಾಂಸ ತಿನ್ನಬಾರದು ಅಥವಾ ಮದ್ಯಪಾನ ಮಾಡಬಾರದು. ಕೆಲವು ಕುಟುಂಬದಲ್ಲಿ ಕುಲದೇವತೆಗೆ ಸಾತ್ವಿಕ ನೈವೇದ್ಯಗಳನ್ನು ಮಾತ್ರ ಅರ್ಪಿಸಲಾಗುತ್ತದೆ. ಕುಲದೇವತೆಯಲ್ಲಿ ನಂಬಿಕೆ ಇಲ್ಲದೆ ಆಚರಣೆಗಳನ್ನು ಮಾಡುವುದರಿಂದ ಯಾವುದೇ ಫಲಿತಾಂಶ ದೊರೆಯುವುದಿಲ್ಲ. ಪೂರ್ಣ ನಂಬಿಕೆಯಿಂದ ಪೂಜಿಸಬೇಕು. ಮನೆಯಲ್ಲಿ ಮೋಸ, ಸುಳ್ಳು ಮತ್ತು ಅನ್ಯಾಯವಿದ್ದರೆ ಕುಲದೇವತೆ ಆ ಮನೆಯಲ್ಲಿ ವಾಸಿಸಲು ಬಯಸುವುದಿಲ್ಲ ಎಂದು ನಂಬಲಾಗಿದೆ. ಮನೆಯಲ್ಲಿ ನಿರಂತರ ಜಗಳಗಳು ಮತ್ತು ಘರ್ಷಣೆಗಳು ದೇವರುಗಳ ಶಕ್ತಿಯನ್ನು ಕಡಿಮೆ ಮಾಡುತ್ತದೆ ಮತ್ತು ಕುಲದೇವತೆಯ ಆಶೀರ್ವಾದವನ್ನು ತೆಗೆದುಹಾಕುತ್ತದೆ. ಶಾಂತಿ ಮತ್ತು ಏಕತೆ ಮುಖ್ಯ. ದೈವಿಕ ಕಾರ್ಯಗಳನ್ನು ಮಾಡದಿರುವುದು ಮತ್ತು ಬಡವರಿಗೆ ಸಹಾಯ ಮಾಡದಿರುವುದು.
ಮತ್ತು ಬಡವರಿಗೆ ಸಹಾಯ ಮಾಡದಿರುವುದು ದೈವಿಕ ಆಶೀರ್ವಾದಗಳನ್ನು ಸಹ ತೆಗೆದುಹಾಕುತ್ತದೆ. ಅಜಾಗರೂಕತೆ ಮತ್ತು ಪೂಜಾ ನಿಯಮಗಳನ್ನು ಪಾಲಿಸಿದ ಕಾರಣ ಕುಲದೇವತೆ ಕೋಪಗೊಂಡಿದ್ದಾರೆ ಎಂದು ಅವರು ನಂಬುತ್ತಾರೆ. ಈ ರಾಶಿ ಚಕ್ರದ ಚಿಹ್ನೆಯ ಜನರು ತಮ್ಮ ಕುಲದೇವತೆ ಮತ್ತು ಮನೆಯಲ್ಲಿ ಸಂಚರಿಸುತ್ತಾರೆ ಎಂಬ ನಂ ನಂಬಬೇಕು. ಈ ನಂಬಿಕೆಯನ್ನು ಬಲಪಡಿಸುತ್ತಾ ಅವರು ತಮ್ಮ ಕುಲದೇವತೆಯನ್ನು ಗುರುತಿಸಿ ಅದನ್ನು ಭಯ ಮತ್ತು ಭಕ್ತಿಯಿಂದ ಪೂಜಿಸಬೇಕು. ಈಗ ನಾವು ಹೇಳಿದ ತಪ್ಪುಗಳನ್ನು ತಪ್ಪಿಸುವ ಮೂಲಕ ನೀವು ನಿಮ್ಮ ಕುಲದೇವತೆಯ ಆಶೀರ್ವಾದವನ್ನು ಪಡೆಯುತ್ತೀರಿ ಮತ್ತು ಜೀವನದಲ್ಲಿ ಸಂತೋಷವನ್ನು ಕಂಡುಕೊಳ್ಳುತ್ತೀರಿ. ಈ ರಾಶಿ ಚಕ್ರದ ಜನರು ಸಮೃದ್ಧಿಯನ್ನು ಅನುಭವಿಸಲು ಸಾಧ್ಯವಾಗುತ್ತದೆ. ಕುಲದೇವತೆ ದೇವತೆಯಲ್ಲ, ಅದು ಕುಟುಂಬಕ್ಕೆ ದೀರ್ಘಾಯುಷ್ಯ ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನು ನೀಡುವ ಶಕ್ತಿಯಾಗಿದೆ. ಸ್ನೇಹಿತರೆ, ನೋಡಿದ್ರಲ್ಲ ಈ ವಿಡಿಯೋ ಪೂರ್ತಿಯಾಗಿ? ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಕುಂಭರಾಶಿಯವರಿಗೆ ಶೇರ್ ಮಾಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳ್ತಾ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಎಲ್ಲರಿಗೂ ಧನ್ಯವಾದಗಳು.